ಆಲ್ರೆಡಿ ಹೋಗೋಕ್ಕೆ ಮನಸ್ಸಿಲ್ಲ ಅಂದ್ರೂ ಸ್ವಲ್ಪ ಕಷ್ಟಪಟ್ಟು ಎದ್ದು ಇಲ್ಲ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡು ಹೊರಡೋದು. ಸುಸ್ತಾಯ್ತಾ? ಹಿಂಗೆ ಮನೆ ಪಳ ಪಳ ಉಳಿಸ್ತಿದೆಯಲ್ಲೇ. ಇದೆ ಮೂರು ಮೊಟ್ಟೆ ಅಲ್ಲ ಮೊಟ್ಟೆ? ಹಾಂ, ಅದೇ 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 ಏನು ಏನೇನೋ ಮಾತಾಡ್ತಿದ್ದೀನಿ, ನಂಗೆ ಆಗ್ತಿಲ್ಲ. Hi guys, good morning, welcome back to my channel. So ಇವಾಗ ಟೈಮ್ ಬಂದು 10 ಗಂಟೆ ಆ್ಯಂಡ್ ಇವಾಗ ಜಿಮ್ ಮುಗಿಸ್ಕೊಂಡು ಬಂದೆ. ಇವತ್ತು ನಿನ್ನೆ ಮೊನ್ನೆ ಆ್ಯಕ್ಚುಲಿ ಏನು ಗೊತ್ತಾ, ಹೋಗ್ಬೇಕಂತಲೇ ಅನಿಸ್ತಿರ್ಲಿಲ್ಲ, ಸ್ವಲ್ಪ ಸೋರ್ ಫೀಲ್ ಆಗ್ತಿತ್ತು, ಬಾಡಿ ರೆಸ್ಟ್ ಬೇಕಂತ ಅನ್ನೋಂಗೆ ಅನಿಸ್ತಿತ್ತು. ಹಂಗಾಗಿ ನೆನ್ನೆ ಒಂದಿನ ಸ್ಕಿಪ್ ಮಾಡೋಣ, ಇವತ್ತು ಆಲ್ರೆಡಿ ಹೋಗೋಕ್ಕೆ ಮನಸ್ಸಿಲ್ಲ ಅಂದ್ರೂ ಸ್ವಲ್ಪ ಕಷ್ಟಪಟ್ಟು ಎದ್ದು ಇಲ್ಲ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡು ಹೊರಟೆ. ಅಲ್ಲಿ ಹೋದ್ಮೇಲೆ ವೈಬ್ ಚೇಂಜ್ ಆಯಿತು, ಚೆನ್ನಾಗಿ ವರ್ಕೌಟ್ ಮಾಡಿದೆ ಆ್ಯಕ್ಚುಲಿ. ಆ್ಯಂಡ್ ಆಮೇಲೆ ಅಲ್ಲಿಂದ ಇವತ್ತು ಹಬ್ಬ ಅಲ್ಲ, ಸೊ Happy Varamahalakshmi ಎಲ್ರಿಗೂ. ನಮ್ಮಮ್ಮ ಒಂದಿಷ್ಟು ಹಣ್ಣು ಹೂವು ಥರದ್ದು ಕೇಳಿದ್ರು, ಅದನ್ನು ತೊಗೊಂಡು ಇವಾಗ ಬಂದೆ. ಇವಾಗ ಮನೆಗೆ ಹೋಗಬೇಕು, ಬನ್ನಿ ಹೋಗೋಣ. ಗೈಸ್, ಮಾನ್ಯ ಫುಲ್ ಎಲ್ಲ ರೆಡಿ ಮಾಡ್ಕೊಂಡು ಕೂತಿದ್ದಾಳೆ. ನಮ್ಮಮ್ಮ ಇವತ್ತು ಮಾನ್ಯಂಗೆ ಹೋಯ್ಸಿದ್ದಾರೆ, ಏನೋ ಮಾಡಿ ದೇವ್ರ ಮನೆದೆಲ್ಲದು. ಸುಸ್ತಾಯ್ತಾ? ಹಿಂಗೆ ಮನೆ ಪಳ ಪಳ ಉಳಿಸ್ತಿದೆಯಲ್ಲೇ.
ಇನ್ನೂ ಹೊರಗಡೆ ಐತೆ.
ಕರ್ದ ಏನು ಬಂತ ದೇವ್ರೇನು?
ಇನ್ನ ಪೂಜೆನೆ ಮಾಡಿಲ್ಲ.
ಒಂದು 2 ಅವರ್ಸ್ ತಗೊಂತಾಳೆ ಗೈಸ್ ಪೂಜೆ ಮಾಡೋಕ್ಕೆ. ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡಿದೆ ಕರೆಕ್ಟಾಗಿ ಹೇಳು?
9:30 ಅನ್ಸುತ್ತೆ.
9:30. ಇವಾಗ ಟೈಮು 10:30, 10:45, ಸಾರಿ 11 ಗಂಟೆ.
ಇಲ್ಲ, 9:30.
ಆಲ್ರೆಡಿ 1.5 ಗಂಟೆ ಆಯಿತು, ಇನ್ನು ಅರ್ಧ ಗಂಟೆ.
ಇನ್ನೊಂಚೂರು ಹೊರಗಡೆ ಅಷ್ಟೇ, ಮುಗೀತು.
Happy Varamahalakshmi.
Thank you, same to you.
ಮತ್ತು ದೇವ್ರು ಬರೋವರೆಗೂ ಬಿಡಲ್ಲ, ಅಲ್ಲಿವರೆಗೂ ಕರೀತಾಳಲ್ವ ಮೋಟಿ? ಫುಲ್ ನನ್ನ ಕೂದಲೆಲ್ಲ ಆಯಿಲಿ ಆಯಿಲಿ ಆಗೋಗ್ಬಿಟ್ಟಿದೆ ಗೈಸ್. ಕಂಟಿನ್ಯೂಸ್ ಆಗಿ ವರ್ಕೌಟ್ ಮಾಡಿ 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 ಎಲ್ಲ ಬೆವ್ತು ಬೆವ್ತು ಆಯಿಲಿ ಆಗೋಗ್ಬಿಟ್ಟಿದೆ. ಸೊ ಇವಾಗ ನಾನು ಹೋಗಿ ಸ್ನಾನ ಮಾಡಿಕೊಂಡು, ಅವಳು ಇನ್ನೇನು ಹೆಲ್ಪ್ ಮಾಡೋಣ ಅಂದ್ಕೊಂಡೆ, ಅವಳು ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ದಾಳೆ. ಸೊ ನಾನಿವಾಗ ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡೋದು ಅಷ್ಟೇ ನನ್ನ ಕೆಲಸ. ಏನೆಲ್ಲ ಮಾಡ್ಬಿಟ್ಟಿದ್ದಾರೆ. ಆ್ಯಂಡ್ ನಿಮಗೆ ಏನೇ ಬ್ಯಾಕ್ಗ್ರೌಂಡು ಸೌಂಡ್ ಕೇಳಿದ್ರು ಅದೆಲ್ಲ ನಾಯ್ಸ್ಗೆ ಕ್ರೆಡಿಟ್ಸ್ ಇವ್ರಿಗೆ ಹೋಗಬೇಕು. ಕಚ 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 ಅಂತಿರುತ್ತೆ ಯಾವಾಗಲೂ. ಹಾಯ್, ಮೊಟ್ಟೆ ಇಟ್ಟಿದೆ ಗೈಸ್ ಇದು, ತೆಗೆದ್ರೆ ಅದು ಸುಮ್ಮನೆ ಕಿರ್ಚಾಡುತ್ತೆ ಬಿಡಿ, ಆಮೇಲೆ ಇನ್ನೊಂದ್ಸರಿ ತೋರಿಸ್ತೀನಿ. ಇದೆ ಮೂರು ಮೊಟ್ಟೆ ಅಲ್ಲ ಮೊಟ್ಟೆ? ಹಾಂ, ಮೂರೇ ಮೊಟ್ಟೆ ಅವತ್ತಿಂದ ನಾನು. ಸೊ ಇದರಲ್ಲಿ ಇದ್ದು ಬಂದು ಇದು ಡಿಂಪು ಒಳಗಡೆನೇ ಇದೆ, ಇನ್ನೊಂದು ಡಾಲಿ, ಅದೆರಡು ಪೇರ್ ಆಗಿದೆ. ಇದು ರೂಬಿ, ಇದು ರಿಯೋ, ಇದು ರಿಯೋ, ಇದು ರೂಬಿ, ನಾಲ್ಕೂ. ಎಷ್ಟು ದಿನ ಆಗಿದೆ ನನ್ನ ಹತ್ರ. ಇನ್ನೊಂದಿತ್ತು ಗೈಸ್ ಡಿಂಪು ಅಂತ, ಅದು ಸತ್ತೋಗ್ಬಿಡ್ತು. ಅದು ಎಷ್ಟು ನೀಟಾಗಿ ಹಿಂಗೆ ಕೈ ಇಟ್ಟರೆ ಬಂದು ಕೂತ್ಕೊಳ್ಳೋದು, ಇದೆಲ್ಲ ನೋಡಿ ಓಡೋಗುತ್ತೆ.
ನಾನು ಹತ್ರ ಬಂದೆ ಅಂತ ಸೈಲೆಂಟ್ ಆಗಿದ್ದಿಲ್ಲ, ಕಚಪಚ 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 ಅಂತಿರುತ್ತೆ. ಹೌದೌದು, ಎಷ್ಟು ಭಯ ಇಟ್ಟಿದ್ದೀನಿ ನೋಡು, ನೀನು ಇದೆಯಾ?
ಓಕೆ ಕೂಲ್, ಹೆದರ್ಕಂಡೆ.
ಏನಾದರೂ ಒಂದು ಬಿಟ್ಟು ಬರ್ತಾರೆ ಗೈಸ್. ಪುಣ್ಯಕ್ಕೆ ಇವತ್ತು ಮುಂಚೆನೇ ನೆನೆಸ್ಕೊಂಡಿದ್ದಾರೆ ಫೋನ್ ಬಿಟ್ಟು ಹೋಗಿದ್ದೀನಿ ಅಂತ. ಇಲ್ಲ ಅಂದಿದ್ರೆ ಟಾರ್ಚರ್ ನಮ್ಮಮ್ಮಂಗೆ. ಯಾರಿಗೂ ಅಷ್ಟು ಫೋನ್ ಬರಲ್ಲ, ಅಷ್ಟು ಫೋನ್ ಬರುತ್ತೆ ನಮ್ಮಮ್ಮಂಗೆ. ಫುಲ್ ಡೇ ಟಾರ್ಚರ್ ಆಗೋಗ್ಬಿಡ್ತಿತ್ತು. ಬರ್ತಾ ಇದ್ದಾರೆ. ಓಕೆ, ಬನ್ನಿ ಬಿಟ್ಬಿಟ್ಟು ಬರೋಣ ಅವ್ರು. ಹಾಯ್ ಗೈಸ್, ಸೊ ಇವಾಗ ಜಸ್ಟ್ ಪೂಜೆ ಆಯಿತು. ಪೂಜೆ ಮಾಡಿ ಕುತ್ಕೊಂಡೆ, ಇನ್ನೂ ಊಟ ಮಾಡಿಲ್ಲ, ಈಗ ಊಟ ಮಾಡಬೇಕು. ಆಲ್ರೆಡಿ 3 o'clock ಆಯಿತು. ನಮ್ಮನೇಲೇನು ಅಷ್ಟು ಗ್ರ್ಯಾಂಡಾಗಿ ಲಕ್ಷ್ಮಿ ಕೂರಿಸಿ ಸೆಲೆಬ್ರೇಟ್ ಅಂದರೆ ಅದನ್ನ ಆಚರಿಸ್ಕೊಂಡು ಬಂದಿಲ್ಲ, ಜಸ್ಟ್ ಪೂಜೆ ಮಾಡ್ತೀವಿ, ನಾರ್ಮಲ್ ಪೂಜೆ. ಅವನು ಹಿಂದೆಗಡೆ ಅವನು ಇವಳಿಗೆ ಪಾಪ ಕುಕ್ಕಿ ಕುಕ್ಕಿ ಇಡ್ತಿದ್ದಾನೆ ಅವಾಗಿಂದನೂ ನೋಡ್ತಿದ್ದೀನಿ ನಾನು. ಬಾ ನೀನೇನಾದರೂ ಹೊರಗೆ ಬಾ, ಮಾಡ್ತೀನಿ ನಿನಗೆ. ನೋಡು ನೋಡಿ ನೋಡಿ ಶುರು ಮಾಡ್ದ. ಏಯ್ ಹೊಡಿತೀನಿ ಕಣ ನಿನಗೆ, ನಿಜವಾಗ್ಲೂ ಹೊಡಿತೀನಿ. ಇಷ್ಟೇ ಎದುರು ಪುಕ್ಲ ತೆಗ್ದಿದ ತಕ್ಷಣ ಗೂಡೊಳಗೆ ಹೋಗ್ತಾನೆ. ಹಿಂಗೆ ಸುಮ್ಮನೆ ಮಾಡಿದ್ದು. ಇಷ್ಟೇ ನಮ್ಮ ಮನೇಲಿ ಪೂಜೆ, ಕ್ಯೂಟಾಗಿ ಇಷ್ಟರಲ್ಲಿ ಮಾಡಿ ಮುಗಿಸ್ತೀವಿ. ಆಮೇಲೆ ಹೋಗಿ ಕುಂಕುಮ ಇಸ್ಕೊಂಬಂದೆ. ಮಳೆ ಮಳೆ ಹನಿ ಶುರುವಾಯಿತು ಗೈಸ್. ಇವಾಗ ಜಸ್ಟ್ ಬಿಸಿಲಿತ್ತು, ಆಲ್ರೆಡಿ ಮತ್ತೆ ಮಳೆ ಬರ್ತಾ ಇದೆ. ನನಗೆ ಆ್ಯಕ್ಚುಲಿ ಗ್ರೀನ್ ಬಳೆ ಅಂದರೆ ಇಷ್ಟ, ಬಟ್ ಈ ಬಳೆ ಹಾಕೋಬೇಕಿತ್ತು. ಆ ಬಳೆ ಇನ್ನೂ ಕೊಟ್ಟಿರಲಿಲ್ಲ, ಅದೇ ಆ ಬಳೆಗಿನ್ನ ಈ ಬಳೆ ಫಸ್ಟ್ ಕೊಟ್ಟರು, ಹಂಗಾಗಿ ಇದನ್ನು ಹಾಕೊಂಬಿಟ್ಟೆ. ಸೊ ಬಳೆ ಬಳೆ. ಆಮೇಲೆ ಈವ್ನಿಂಗ್ ಒಂದು 4 o'clock ಹಂಗೆ ನಾನು ಮನೆ ಇಬ್ಬರು ಬೋರ್ ಆಗ್ತಿದೆ ಅಂತ ಹೇಳಿ ಅವಳು ಹಿಂಸೆ ಮಾಡಿದ್ಲು, ಶಟಲ್ ಆಡೋಕೆ ಹೋಗೋಣ ಅಂತ ಹೇಳಿ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. Come let's go. ಅಲ್ಲಿ ಬೀಗ ಹಾಕಿಲ್ವಾ?
ಓ, ಇದು ಬೀಗ ಹಾಕೈತೆ ಅಂತಿದ್ದಲ್ಲ, ನಾನು ಹಾಕಿದ್ಯಾ ಅನ್ಕೊಂಡಿದ್ದೆ.
ಲೂಸ್ ಅಲ್ಲಿ ಇಲ್ಲಿ
ಆ ಕಡೆ ಅನ್ಸಿಲ್ಲ.
ಮಾನ್ಯ ಹೆಣ್ಮಗು ಆಗಿದ್ದಾಳೆ. ಅಯ್ಯೋ ಎಲ್ಲ ಬಿಚ್ಚಿಟ್ಬಿಟ್ಟು ಬಂದ ತಿರ್ಕೋ. ಇವಾಗ ಶಟಲ್ ಆಡಿ ಇನ್ನೊಂದು 6, 6:30 ಹಂಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರುವ.
ಯಾವ್ದು ನೋಡ್ತಿದ್ದೆ?
ಅಷ್ಟು. ಕೊರಿಯನ್ ಸೀರೀಸ್ ಮಿಸ್ಟರ್ ಕ್ವೀನ್ ಅಂತ. ನೀವೆಲ್ಲ ಹೆಂಗ್ ಮಾಡ್ತಿದ್ದೀರಾ Varamahalakshmi? ಜೋರ ಜಾಸ್ತಿ ಫುಲ್ ಗ್ರ್ಯಾಂಡಾಗಿ ಮಾಡ್ತಿದ್ದೀರಾ?
ಗೈಸ್, ನಾನು ಫಸ್ಟ್ ಟೈಮ್ ಆಡಿದ್ದಾಯ್ತಾ ಶಟಲ್ಲು, ಫುಲ್ಲಿ ಕೈಯೆಲ್ಲ ನೋಯ್ತಾ ಇದೆ. ಹಿಂಗೆ ಹಿಂಗೆ ಹಿಡ್ಕೊಂಡು ಹಿಂಗೆ ಕ್ಲಿಪ್ ಹಾಕೊಳಕ್ಕಾಗ್ತಾಯಿಲ್ಲ, ಅಷ್ಟು ನೋವ್ತಿದೆ. ಕೈ ಹೊತ್ತು ಇವಾಗ ಪೆರಲೈಸ್ ಆದಂಗೆ ಫೀಲ್ ಆಗ್ತಿದೆ. ಮುಟ್ಟಿ ಎತ್ತಿ ಇಲ್ಲಿ ನೋಡು, ಹಿಂಗೆ ಎತ್ತು.
ನಾಳೆ ನೀನು ಬರಲ್ಲ ಹಂಗಾರೆ.
ಫೋನ್ ವರ್ಕ್ ಮಾಡ್ತಿದ್ರೆ ಹಿಂಗೆ ಹಿಂಗಂದ್ರೆ ಕೈಯೇ ಹೋಗ್ತಾ ಇದೆ. ಅದೇ ಅದದೇ ಅದದೇ ಏನು ಏನೇನೋ ಮಾತಾಡ್ತಿದ್ದೀನಿ, ನಂಗೆ ಆಗ್ತಿಲ್ಲ.
ನಡೆಯೋದು ದೇವಸ್ಥಾನಕ್ಕೆ ಹೋಗ್ಬರ.
ಓಕೆ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರುವ.
ಒಂದು ಮಲ್ಕೊಳ್ಳೋದು.
ನಿದ್ದೆ ಬರ್ತಿದೆ ಈಗಲೇ.
ನನಗೂ ನಿದ್ದೆ ಬರ್ತೈತೆ.
ನಿಮ್ಮ ಮನೆ ನಂದು ಇನ್ನೂ ಒಂದು ಫುಡ್ ಇದೆ, ತಿನ್ಬೇಕು ಇವಾಗ.
ನಂಗಾಗಲೇ ನಿದ್ದೆ ಬರ್ತೈತೆ.
ನಾನು ಇನ್ನೂ ಊಟ ಮಾಡಬೇಕು ಗೈಸ್, ಊಟ ಮಾಡಬೇಕು. ಎಷ್ಟೊಂದು ಟೈಮ್ ಇದೆ ಇನ್ನು. ಚಿಚಿ, ಎಷ್ಟೊಂದು ಟೈಮ್ ಆಗೋಗಿದೆ ಆಗಲೇ.
ಹಾಂ.
ಓಕೆ ಗೈಸ್, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ, ಬಾಯ್. ತುಂಬ ಜನ ಇದ್ದಾರೆ.
ಹೌದು.
ನೆನ್ನೆನೂ ಹಿಂಗೆ ಮಳೆ ಬಂತು. ನೆನ್ನೆ ಸಂಜೆ ನಾನೊಬ್ಳೇ ಹೋಗಿದ್ದಾಗ
ಹೌದಾ?
ಜೋರಾಗಿ ಬರ್ತಿದೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವು ಗೈಸ್. ಇವಾಗ ಮಳೆ ಬರ್ತಿದೆ ಜೋರಾಗಿ, ಅದಕ್ಕೆ ನಿಂತಿದ್ದೀವಿ. ಇವಾಗ ಮನೆಗೆ ಹೋಗ್ತೀವಿ ಅಷ್ಟೇ.
ಆಮೇಲೆ.
ಅಲಂಕಾರ ಅಂತೂ ಸಖತ್ ಚೆನ್ನಾಗಿ ಮಾಡಿದ್ರು, ಫುಲ್ ನೋಟಿಂದ ಮಾಡಿದ್ರು. ಅದು ವಿಡಿಯೋ ಮಾಡ್ಕೊಂಡಿದ್ರೆ ಹಾಕಿರ್ತೀನಿ, ವಿಡಿಯೋ ಮಾಡ್ದ ಮೋಟಿ ಅದು ವಿಡಿಯೋ ಮಾಡಿದ್ರೆ ವಿಡಿಯೋ ಹಾಕಿರ್ತೀನಿ.
ಹ್ಞೂ.
ಚೆನ್ನಾಗಿ ಮಾಡಿದ್ರು ಫುಲ್ಲು, ದೇವ್ರನ್ನೂ ಫುಲ್ ನೀಟಾಗಿ ರೆಡಿ ಮಾಡಿದ್ರು, ಸಖತ್ತಾಗಿ ಕಾಣಿಸ್ತಿತ್ತು. ಸೊ ಚೆನ್ನಾಗಿತ್ತು. ಆ್ಯಂಡ್ ಇದಾಗಿತ್ತು ನಮ್ಮನೆದು Varamahalakshmi, ಸಿಂಪಲ್ಲಾಗಿ ಕ್ಯೂಟಾಗಿ ಮಾಡಿದ್ದು ಅಷ್ಟೇ. ಸೊ I hope ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಆ್ಯಂಡ್ ಆಲ್ಸೋ Bindu Gowda YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಆಲ್ಸೋ ನಿಮ್ಮ Varamahalakshmi ಹೇಗೆ ಮಾಡಿದ್ರಿ, ಹೇಗಿತ್ತು, ಹೆಂಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನಗೆ ಕಾಮೆಂಟ್ಸಲ್ಲಿ ಹೇಳಿ. Okay, done. See you all in the next video. Bye, take care, love you, lots of love.